ಮಾನ್ಯ ಕೆ ಎನ್ ರಾಜಣ್ಣನವರ ಬಗ್ಗೆ ನಾನು ಒಂದು ಮಾತು ಹೇಳದೆ ಹೋದ್ರೆ ಬಹುಶಃ ತಪ್ಪಾದೀತು. ರಾಜಣ್ಣ ತನ್ನ ಇಡೀ ಜೀವನವನ್ನ ಸಹಕಾರಿ ಕ್ಷೇತ್ರದಲ್ಲಿ ಕಳೆದಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಯಾರಾದರೂ ಕೂಡ ಈ ಸಹಕಾರಿ ಕ್ಷೇತ್ರದಿಂದ ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೆ, ವಿಶೇಷವಾಗಿ ಯಾರು ಆರ್ಥಿಕ ಸ್ಥಿತಿ ಬಡತನದ ರೇಖೆಯ ಕೆಳಗಡೆ ಇರ್ತಕ್ಕಂಥ ಜನ ಇದ್ದಾರೆ, ಅವರಿಗೆ ಈ ಸಹಕಾರಿ ಕ್ಷೇತ್ರದಿಂದ ಅನುಕೂಲ ಆಗಬೇಕು ಅಂತೇಳಿ ಯಾರಾದರೂ ಚಿಂತನೆ ಮಾಡಿದ್ರೆ ಅದು ಕೆ ಎನ್ ರಾಜಣ್ಣ. ನಾನು ಅವರು ಒಂದೆರಡು ಬಾರಿ ಮಾತನಾಡುವಂತ ಸಂದರ್ಭದಲ್ಲಿ ಯಾರು ಬೀದಿಯಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ, ಯಾರು ಬೀದಿಯಲ್ಲಿ ಅವರು ಚಪ್ಪಲಿ ಮಾಡೋರು ಇರ್ಬೋದು, ಹೂ ಮಾರೋರು ಇರ್ಬೋದು, ಹಣ್ಣು ಮಾರೋರು ಇರ್ಬೋದು, ಅಥವಾ ಯಾವುದೇ ವೃತ್ತಿಗೆ ಸಂಬಂಧಪಟ್ಟಂತ ಆ ಜನರಿಗೆ ಸಹಕಾರಿ ಕ್ಷೇತ್ರದಿಂದ ಅನುಕೂಲ ಮಾಡಬೇಕು ಅನ್ನುವಂತ ಚಿಂತನೆಯನ್ನ ಯಾರಾದರೂ ಮಾಡಿದ್ರೆ ಅದು ಕೆ ಎನ್ ರಾಜಣ್ಣ. ಹಾಗಾಗಿ ಹೊಸ ಹೊಸ ಆವಿಷ್ಕಾರಗಳನ್ನ, ಹೊಸ ವಿಚಾರಗಳನ್ನ ತರ್ತಕ್ಕಂಥ ಪ್ರಯತ್ನ ರಾಜಣ್ಣ ಅವರು ಮೊದಲಿನಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ಹೇಗೋ ಏನೋ ಇವತ್ತು ರಾಜ್ಯದ ಸಹಕಾರಿ ಸಚಿವರಾಗಿದ್ದಾರೆ. ಯಾಕೆಂದ್ರೆ ಅವರಿಗೊಂದು ಆಸೆ ಇತ್ತು, ನಾನು ಹೆಂಗಾದ್ರೂ ಮಾಡಿ ಸಹಕಾರಿ ಸಚಿವನಾಗ್ಬಿಡ್ಬೇಕು ಅಂತ. ನಾನು ಜಯಚಂದ್ರ ಅವರು ಬಂದಿಲ್ಲ ಇಲ್ಲಿ, ಜಯಚಂದ್ರ ಅವರ ಬೈ ಎಲೆಕ್ಷನ್ ಚುನಾವಣೆಯಲ್ಲಿ ನಾನು ಕ್ಯಾಂಪೇನ್ ಮಾಡೋದಕ್ಕೆ ರಾಜಣ್ಣ ಅವರು ನಾನು ಹೋಗಿದ್ದು. ಆ ಸಂದರ್ಭದಲ್ಲಿ ಮುಂದೆ ನಮ್ಮ ಸರ್ಕಾರ ಬರುತ್ತೆ, ರಾಜಣ್ಣ ಅವರು ಸಹಕಾರಿ ಸಚಿವರು ಆಗ್ತಾರೆ ಅಂತ ಹೇಳಿ ನಾನು ಅವತ್ತು ಆ ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ರಾಜಣ್ಣನವರಿಗೆ ಸಹಕಾರಿ ಕ್ಷೇತ್ರವನ್ನೇ ಕೊಟ್ಟಿದ್ದಾರೆ. ಯಾರು ಯಾವುದರಲ್ಲಿ ಪರಿಣಿತಿ ಇದೆ, ಆ ಪರಿಣಿತಿ ಇದ್ದವರಿಗೆ ಅವಕಾಶವನ್ನ ಕಲ್ಪಿಸಿದ್ರೆ ಅದರಿಂದ ಉಪಯೋಗ ಆಗುತ್ತೆ ಅಂತ ಹೇಳಿ ಮನಗಂಡು ಸಿದ್ದರಾಮಯ್ಯನವರು ಅವರಿಗೆ ಈ ಸ್ಥಾನವನ್ನ ಕೊಟ್ಟಿದ್ದಾರೆ. ನನಗೆ ವಿಶ್ವಾಸ ಇದೆ, ಕರ್ನಾಟಕದಲ್ಲಿ ಒಂದು ದೊಡ್ಡ ಬದಲಾವಣೆ, ಅದರಲ್ಲೂ ಕೂಡ ಬಡವರಿಗೆ ಮತ್ತು ರೈತ ಸಮುದಾಯಕ್ಕೆ ಈ ಸಹಕಾರಿ ಕ್ಷೇತ್ರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುವಂತೆ ಅವರು ಮಾಡ್ತಾರೆ ಎನ್ನುವ ವಿಶ್ವಾಸ ನನಗೂ ಇದೆ, ನಿಮಗೂ ಇದೆ ಅಂತೇಳಿ ನಾನು ಭಾವಿಸ್ತೇನೆ.